ನಮಸ್ಕಾರ, ಆರ್ಗ್ಯಾನಿಕ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ mangaravalliya chutney ಮಾಡ್ತಾಯಿದ್ದೀನಿ. ಏನಿದು ಮಂಗರವಳ್ಳಿ ಅಂಥೇಳಿ ನೋಡ್ತಾ ಇರ್ಬೋದು. ಇದು ನಮ್ಮ ಆರೋಗ್ಯಕ್ಕೆ ಉಪಯುಕ್ತವಾಗಿರುವಂತಹ ಕಾಯಿ, ಮೂಳೆ ಮುರಿತಕ್ಕೆ ಒಂದು ಔಷಧಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇರುತ್ತೆ ಈ ಕಾಯಿ. ಇದು ಸೇಮ್ ನಮ್ಮ ದೇಹದಲ್ಲಿರುವ ಮೂಳೆಗೇ ಇದನ್ನು ಹೋಲಿಸ್ಬಹುದು. ಇದು ನೋಡ್ತಿದ್ರೆ ನಿಮ್ಗೆ ಹಾಗೆ ಅನಿಸುತ್ತೆ ನೋಡಿ. ಇದನ್ನು ಹೇಗೆ ಕಟ್ ಮಾಡ್ಕೊಳ್ಳೋದು ಅಂಥೇಳಿ ಮೊದಲಿಗೆ ಹೇಳ್ತೀನಿ, ನೋಡ್ಕೊಳ್ಳಿ. ಮೊದಲು ಕೈಗೆ ಈ ರೀತಿ ಎಣ್ಣೆ ಹಚ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ
ಈ ಬಳ್ಳಿಯನ್ನು ಕಟ್ ಮಾಡಬೇಕಾದ್ರೆ ಕೈಯ ಕಡಿತ ತುಂಬಾ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಳ್ಳು ಚುಚ್ಚೋ ರೀತಿಯಲ್ಲಿ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆಯನ್ನು ಕೈಗೆ ಹಚ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಗ್ಲೌಸ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು.
ಈ ರೀತಿ ನೀಟಾಗಿ ಆ ಕಾಯಿಯ ಸುತ್ತಲಿರುವಂತಹ ನಾರನ್ನು ತೆಗಿಬೇಕು. ಈ ರೀತಿ ಆ ಬಳ್ಳಿಯ ಎಲ್ಲ ಕಾಯನ್ನು ಒಂದೊಂದಾಗೆ ಮುರಿದು ಒಂದೊಂದಾಗಿ ಈ ಥರ ನಾರುಗಳನ್ನ ತೆಗಿಬೇಕು. ತೆಗ್ದಾದ್ಮೇಲೆ ಒಂದು ಸರಿ ಇದನ್ನು ವಾಶ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇದಕ್ಕೆ ಈ chutney ಗೆ ಏನೇನು ಬೇಕು ಅಂಥೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಸಾಂಬಾರು ಈರುಳ್ಳಿನ ತೊಗೊಂಡಿದ್ದೀನಿ. ನಂತರ ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಕಾಯಿನ ನಾವು ತೊಳೆದಿಟ್ಕೊಂಡಿದ್ದೀವಲ್ವ, ಅದನ್ನು ಅರ್ಧ ಅರ್ಧಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ರೀತಿ ಎಣ್ಣೆನಲ್ಲಿ ಹಾಕಿ ಇದರ ಬಣ್ಣನೇ ಬದಲಾಗುತ್ತೆ. ಈಗ ಏನು ಹಸಿರು ಕಲರ್ ಇದೆ, ಇದು ಪೂರ್ತಿ ಬಣ್ಣ ಬದಲಾಗುತ್ತೆ. ಆವಾಗವರೆಗೂ ಇದನ್ನು ಹುರ್ಕೋಬೇಕು. ಈ ಕಾಯಿಯ ಉಪಯೋಗ ಏನು ಅಂತೇಳಿ ಹೇಳ್ತೀನಿ. ಇದು ನಮ್ಮ ದೇಹದಲ್ಲಿರುವ ಮೂಳೆಗಳ ಮುರಿತಕ್ಕೆ ತುಂಬಾ ಉಪಯುಕ್ತವಾದಂತಹ ಒಂದು ಬಳ್ಳಿ ಅಂತಲೇ ಹೇಳ್ಬೋದು. ಇದನ್ನು ವಜ್ರವಲ್ಲಿ, ಅಸ್ಥಿಶೃಂಖಲ, ನಲ್ಲೇರು, ಮಂಗರವಳ್ಳಿ ಅಂತಲೂ ಕೂಡ ಹೇಳ್ತಾರೆ. ಇಂಗ್ಲೀಷ್ನಲ್ಲಿ devils backbone, bone setter ಅಂತಲೂ ಕೂಡ ಹೇಳ್ತಾರೆ. ನೋಡಿ, ಈ ರೀತಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಇದನ್ನು ಹುರ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಥರದ ಒಗ್ಗರು ಅಂಶ ಇದರಲ್ಲಿ ಅನಿಸೋದಿಲ್ಲ. ಹಾಗೆ ಈ ಥರ ಯಾವುದೋ ಒಂದು ಬಳ್ಳಿ ಹಾಕಿ chutney ಮಾಡಿದ್ದೀರಾ ಅಂತಲೂ ಕೂಡ ನಿಮಗೆ ಅನಿಸೋದಿಲ್ಲ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ಎತ್ತಿಟ್ಕೊಳ್ಳೋಣ. ಇದು ಹೆಚ್ಚಾಗಿ ಎಣ್ಣೆ ಕೂಡ ಹೀರೋದಿಲ್ಲ. ನಂತರ ಅದೇ ಎಣ್ಣೆಯಲ್ಲಿ ನಾವು ಈ chutney ಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ, ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡು ನಂತರ ಇದಕ್ಕೆ ನಾನಿಲ್ಲಿ ಸಾಂಬಾರು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಈರುಳ್ಳಿನ ಬಳಸಬಹುದು. ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುಣಸೆ ಹಣ್ಣನ್ನು ಹಾಕಿ ಇದನ್ನು ಕಂದು ಬಣ್ಣ ಬರೋವರೆಗೆ ಹುರ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಈ chutney ನಿಮಗೆ ರೆಡಿ ಆಗುತ್ತೆ.
ಈ ಬಳ್ಳಿ ತಿನ್ನೋದ್ರಿಂದ ನಿಮಗೆ ಬೆನ್ನು ನೋವು, ಕತ್ತು ನೋವು, ಮಂಡಿ ನೋವು ಕಡಿಮೆ ಆಗುತ್ತೆ. ಹಾಗೆಯೇ ಇನ್ನೂ ಕೂಡ ಹಳ್ಳಿಗಳಲ್ಲಿ ಮುರಿದ ಮೂಳೆಗಳಿಗೆ ಪಟ್ಟಿ ಕಟ್ಟುವಂಥ ಒಂದು ಅಭ್ಯಾಸ ಇದೆ. ಆ ಪಟ್ಟಿಯಲ್ಲಿ ನಿಮಗೆ ಈ ಬಳ್ಳಿಯ ರಸವನ್ನು ಹಾಕಿ ಪಟ್ಟಿ ಕಟ್ತಾರೆ. ಹಾಗಾಗಿ ಮುರಿದ ಮೂಳೆಗಳನ್ನು ಕೂಡಿಸೋದ್ರಲ್ಲೂ ಸಹ ಇದು ಸಹಾಯ ಮಾಡುತ್ತದೆ. ಹಾಗೆಯೇ ಈ ಮಂಗರವಳ್ಳಿಯ ಪುಡಿ ಹಾಗೆ ಔಷಧಿಗಳು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಆದರೆ ಇದರ ಬೆಲೆ ತುಂಬಾ ಹೆಚ್ಚು. ಅದರ ಬದಲು ನೀವು ಈ ಬಳ್ಳಿನೇ ಮನೆಯಲ್ಲಿ ಆರಾಮಾಗಿ ನೆಡಬಹುದು. ಒಂದು ಕಡ್ಡಿ ಸಿಕ್ಕಿದ್ರೆ ಸಾಕು, ಇದನ್ನು ನೆಟ್ಟರೆ ಇದು ಆರಾಮಾಗಿ ಹರಡ್ಕೊಳ್ಳುತ್ತೆ. ಈ ರೀತಿ chutney ನ ಮಾಡ್ಕೊಂಡು ತಿನ್ನಿ. ಇಲ್ಲ ನನಗೆ chutney ಮಾಡೋಕ್ಕೆ ತಿನ್ನೋಕೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳೋರು ಈ ಬಳ್ಳಿಯನ್ನು ತೆಗೆದು ಈ ರೀತಿ ಮಿಕ್ಸಿನಲ್ಲಿ ಹಾಕಿ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ನಿಮಗೆ ಎಲ್ಲಿ ನೋವಾಗ್ತಿದೆ, ಬೆನ್ನು ನೋವಾಗಿರ್ಬೋದು, ಕತ್ತಿನ ನೋವಾಗಿರ್ಬೋದು ಅಥವಾ ಮಂಡಿ ನೋವು ಅಥವಾ ಮುರಿದ ಮೂಳೆಯ ಜಾಗದಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಈ ಬಳ್ಳಿ ಹಾಕಿ ಈ ಮಿಶ್ರಣನ ನಿಮಗೆ ನೋವಾಗ್ತಿರೋ ಜಾಗಕ್ಕೆ ಒಂದು ಬಟ್ಟೆ ಸಹಾಯದಿಂದ ಕಟ್ಟಿ ರಾತ್ರಿ ಪೂರ ಬಿಡೋದ್ರಿಂದ ಹೆಚ್ಚಿನ ಪ್ರಯೋಜನ ಆಗುತ್ತೆ. ನಂತರ ಬೆಳಗ್ಗೆ ಎದ್ದು ಬೆಚ್ಚಗಿನ ನೀರಿಂದ ತೊಳೆಯೋದ್ರಿಂದ ಇದನ್ನು ನೀವು ಎರಡರಿಂದ ಮೂರು ವಾರಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಬೇಕು. ಆವಾಗ ನಿಮಗೆ ಮುರಿದ ಮೂಳೆಗಳಾಗಿರ್ಬೋದು ಅಥವಾ ಮಂಡಿ ನೋವಾಗಿರ್ಬೋದು ಕಂಪ್ಲೀಟಾಗಿ ನಿಮಗೆ ಕಮ್ಮಿ ಆಗುತ್ತೆ. chutney ಮಾಡ್ತೀನಿ ಅಂತ ಹೇಳೋರು ಈ ಬಳ್ಳಿಯ ಎಳೆಯ ಚಿಗುರನ್ನು ತೊಗೊಂಡು ಮಾಡಿ chutney ಚೆನ್ನಾಗಿ ಬರುತ್ತೆ.
ಹಾಗೆಯೇ ಈ ಬಳ್ಳಿಯ ಚಿಗುರಿನ ಎಲೆಗಳನ್ನು ಸಹ ಬಳಸ್ಕೊಳ್ಳಿ, ಚೆನ್ನಾಗಿರುತ್ತೆ. chutney ಎಲ್ಲ ಮಾಡಾದಮೇಲೆ ಈ ಥರ ಒಗ್ಗರಣೆ ಕೊಡೋದ್ರಿಂದ ನಿಮಗೆ ಒಂದು ವಾರಗಳ ಕಾಲ ಬಾಳಿಕೆ ಬರುತ್ತೆ. ಈ chutney ನ ದೋಸೆ ಜೊತೆಗೆ, ಚಪಾತಿ ಜೊತೆಗೆ ಹಾಗೆ ಅನ್ನ ಜೊತೆ ತಿನ್ಬೋದು.
ಇದನ್ನು ಮಕ್ಕಳಿಗೂ ಸಹ ತಿನ್ನಿಸಿ, ವಯಸ್ಸಾದವ್ರಿಗೂ ಕೂಡ ಕೊಡಿ. ಆರೋಗ್ಯಕ್ಕೆ ಒಳ್ಳೆಯ ಒಂದು ಔಷಧಿ ಅಂತಲೇ ಹೇಳ್ಬೋದು. ನೀವು ಈ ಬಳ್ಳಿ ಹಾಕಿ chutney ಮಾಡಿದ್ದೀರಾ ಅಂತ ಯಾವುದೇ ಕಾರಣಕ್ಕೂ ಅನಿಸೋಲ್ಲ. ಒಂದು chutney ಡಿಫ್ರೆಂಟಾಗೂ ಕೂಡ ಇರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಆ ಕಾಯಿ ನೋಡಿದ್ರೇ ನಿಮಗೆ ಮೂಳೆಯ ಥರನೇ ಕಾಣಿಸುತ್ತೆ. ಹಾಗಾಗಿ ಇದು ಮುರಿದ ಮೂಳೆಗಳನ್ನು ಕೂಡಿಸ್ತದೆ ಅಂತಲೇ ಹೇಳ್ತಾರೆ. ಈ ಬಳ್ಳಿ ಸಿಕ್ಕಿದ್ರೆ ಮಿಸ್ ಮಾಡದೆ ಈ ಥರ ಒಂದು chutney ನ ಮಾಡ್ಕೊಂಡು ಮನೆಯಲ್ಲಿ ತಿನ್ನಿ, ಮಕ್ಕಳಿಗೂ ಸಹ ಕೊಡಿ. ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹಾಗೂ ಶೇರ್ ಮಾಡಿ. Thank you.